ಎಷ್ಟೇನಾ? ಓಕೆ, ಇದೊಂದು ರೋಲು ಬ್ಲೂ ಪ್ರಿಂಟ್ ಆಗಿದೆಯಾ sir online? Okay sir, thank you sir.
Camera ಎಲ್ಲ ಇಟ್ಕೋಬೇಕಾ?
ಕ್ಯಾಮ್ರಾ ಬೇಕು ಫ್ಲ್ಯಾಗ್ ಮಾಡೋಕ್ಕೆ ಯೂಟ್ಯೂಬ್ಗೆ. ಟೋಟಲ್ ಇವತ್ತಿನ ಅರ್ನಿಂಗ್ಸ್ ಬಂದು ಬರೀ 2 ಅವರ್ಸಲ್ಲಿ ಎಷ್ಟಾಗಿದೆ? 2.5 ಅವರಲ್ಲಿ, ಇನ್ನೂ ಡ್ರಾಪ್ ಮಾಡುವಷ್ಟರಲ್ಲಿ 2.5 ಅವರ್ ಆಗುತ್ತೆ. 272 ಪ್ಲಸ್ ₹472 ಇವತ್ತಿನ ಅರ್ನಿಂಗ್ಸು. ಕೇವಲ 2.5 ಅವರಲ್ಲಿ ಅರ್ನಿಂಗ್ಸ್ ಮಾಡಿದ್ದೀನಿ. ಊಬರಲ್ಲಿ ನೋಡ್ರಿ, 300 ಮೀಟ್ರ್ ಪಿಕಪ್ಪು, 1 ಕಿಲೋಮೀಟ್ರ್ ಡ್ರಾಪು, ₹54 ಕೊಡ್ತಾಯಿದ್ದಾರೆ ಪ್ಯಾಕೇಜ್ ಆರ್ಡ್ರಿಗೆ. ಎತ್ಕೊಬಿಟ್ಟು ಮಾಡ್ಬಿಟ್ಟು ಹೋಗ್ಬಿಡೋಣ ಇಲ್ಲಿಂದನೇ, ಇಲ್ಲೇ ಹತ್ರ ಅಲ್ವಾ. ಪೋರ್ಟರ್ ಆರ್ಡ್ರನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋಣ, ಇದನ್ನು ಕೊಟ್ಬಿಟ್ಟು ಹೋಗೋಣ. 1 ಕಿಲೋಮೀಟ್ರ್ ಅಲ್ವಾ, ಆರಾಮಾಗಿ ಇದು ಎರಡು ಆರ್ಡ್ರೂ ಒಟ್ಟಿಗೆ ಆಗುತ್ತೆ. ಬನ್ನಿ, ಫಸ್ಟ್ ಇವಾಗ ಪೋರ್ಟರ್ದು ಸ್ವಲ್ಪ ಲೇಟ್ ಆಗೋಯ್ತು, 10 ನಿಮಿಷ ಆಯಿತು ಪಿಕಪ್ ಮಾಡಿ. ಕಸ್ಟಮರು ಫೋನ್ ಮಾಡಿದ್ರೆ ಎತ್ತಿಲ್ಲ ಅವರೂ ಕೂಡ. ಅಲ್ಲೋಗಿ ಇನ್ನೊಂದು ಸಲ ಕಾಲ್ ಮಾಡೋಣ ಪಿಕಪ್ ಲೊಕೇಶನಲ್ಲಿ. ₹142ಗೆ ₹20 ಕಮಿಷನ್ನೇ ಹೋಗ್ಬಿಡುತ್ತೆ. ಕಮಿಷನ್ನು GST ಎರಡು ಹೋಗ್ಬಿಟ್ಟು ₹120 ಕೊಡ್ತಾರೆ. ಜಯನಗರಕ್ಕೆ ಹೋಗ್ತಾಯಿದ್ದೀನಿ ಆರ್ಡ್ರು. ಮತ್ತು ಊಬರಲ್ಲಿ ಬರೀ 300 ಮೀಟ್ರು ಪಿಕಪ್ಪು, 1 ಕಿಲೋಮೀಟ್ರ್ ಡ್ರಾಪು, ₹54 ಕೊಡ್ತಾಯಿದ್ದಾನೆ. ಎರಡು ಆರ್ಡ್ರನ್ನು ಇವಾಗ ಕತೆ ಮುಗಿಸೋಣ ಬನ್ನಿ ಎರಡ್ರದ್ದು. ಹಲೋ ಹಲೋ, ಹಾಂ ಮೇಡಮ್, porter. ಹಾಂ ಮೇಡಮ್, ಇಲ್ಲಿ ಅಜಂತ್ ಕಲರ್ ಲ್ಯಾಬ್ ಹತ್ರ ಇದೆ ಇಲ್ಲಿ. ಹೌದಾ, ಅವ್ರಿಗೆ ಮಾಡ್ತೀನಿ, ಅವ್ರದ್ದು ರಿಸೀವ್ ಆಗಿಲ್ಲ, ಅದಕ್ಕೆ ನಿಮಗೆ ಮಾಡ್ತೀನಿ ಇವಾಗ ಇರಿ ಇನ್ನೊಂದು ಸಲ ಅವ್ರಿಗೆ. ಕಸ್ಟಮರು ರಶ್ಮಿ, ರಶ್ಮಿ ಅಂತ.
ಅದೇ.
ಹಾಂ,
ಕಾಲ್ ಮಾಡು.
ಅದಕ್ಕೊಂದು ಕವರ್ ಹಾಕ್ಕೊಡಿ ಮೇಡಮ್.
ಹಾಂ ಸರ್.
ಜಯನಗರ, ಜಯನಗರ.
ಜಯನಗರ ಅಂತ.
ಜಯನಗರದ, ಒಂದು ನಿಮಿಷ ಇರಿ, ನಾನು ಕಾಲ್ ಮಾಡ್ತೀನಿ.
ಅದಕ್ಕೆ ಎರಡು ಹೆಸರು ಹೇಳ್ಬಿಟ್ಟೆ, ರಶ್ಮಿ ಅಂತಲೂ ಇದೆ, ಜಯನಗರ ಅಂತ. ಓಕೆ, ಇದು ಪಿಕಪ್ ಆಯಿತು ಒಂದು ಪಾರ್ಸಲ್ಲು ಪೋರ್ಟರ್ದು. ಮತ್ತು ಊಬರ್ದು ಇಲ್ಲೇ ಇದೆ ಲೊಕೇಶನ್ನು. ಇದೆ ಅಲ್ಲ, ಬೇರೆ ಆಪೋಸಿಟಲ್ಲಿ ತೋರಿಸ್ತಿದೆ ಲೊಕೇಶನು. ಅವ್ರಿಗೂ ಕಾಲ್ ಮಾಡಿಬಿಡೋಣ. ನಾನು ಸ್ವಲ್ಪ ಮುಂದೆ ಹೋಗಿ ಕಾರ್ನರಲ್ಲಂತ ತೋರಿಸ್ತಾ ಇದೆ, ಹೋಗಿ ಪಿಕಪ್ ಮಾಡ್ಕೊಬಿಡೋಣ. ಎಷ್ಟೇನಾ? ಓಕೆ, ಇದೊಂದು ರೋಲು ಬ್ಲೂ ಪ್ರಿಂಟಾ? ಓಕೆ, ನೋಡೋಣ ಬನ್ನಿ. ಪಿಕಪ್ ಆಯಿತು ಇದು. 3 ನಿಮಿಷ ವೆಯ್ಟ್ ಮಾಡಿಸಿದ್ರು ಗುರು, ಹಂಗೂ ನೋಡಿ ತೋರಿಸ್ತಾ ಇದೆ ವೆಯ್ಟಿಂಗ್ ಟೈಮು.
Complete pickup. ಇದರಲ್ಲಿ ಈಸಿ, ಹೋಗಿ ಎಕ್ಸೆಪ್ಟ್ ಮಾಡಿ ಕಂಪ್ಲೀಟ್ ಪಿಕಪ್ ಅಂತ ಕೊಟ್ಟ ತಕ್ಷಣ ಡ್ರಾಪ್ ಲೊಕೇಶನ್ ತೋರಿಸುತ್ತೆ. ನೋಡಿ, ಮಲ್ಲೇಶ್ವರಂಗೆ ಆಲ್ರೆಡಿ ಆರ್ಡ್ರ್ ಬರ್ತಾಯಿದೆ. ಅದರಲ್ಲಿ ಡ್ರಾಪ್ ಮಾಡೋಕ್ಕೆ ಮುಂಚೆನೇ ಆರ್ಡ್ರ್ ಬರ್ತಾಯಿದೆ, ಯಾಕಂದರೆ ಹತ್ರ ಇದೆಯಲ್ಲ ಅದಕ್ಕೆ ಆರ್ಡ್ರ್ ಬರ್ತಾಯಿದೆ. ಇಲ್ಲಿಂದ 1 ಕಿಲೋಮೀಟ್ರ್ ಇದೆ, ಅದು ಡ್ರಾಪ್ ಮಾಡಿಬಿಟ್ಟು ನೆಕ್ಸ್ಟು ಜಯನಗರ್ಗೆ ಹೋಗೋಣ ಬನ್ನಿ. 5 ಮಿನಿಟ್ಸ್ ಒಳಗೆ ಡ್ರಾಪ್ ಆಗುತ್ತೆ ಅಂತ ತೋರಿಸ್ತಾಯಿದೆ. ಓಕೆ, ನೆಕ್ಸ್ಟ್ ಆರ್ಡ್ರ್ ಯಾವುದೋ ಬರ್ತಾಯಿದೆ ಆ ಕಡೆಗೇ, ಕೆಂಪೇಗೌಡ ನಗರ. ಅದನ್ನು ಎತ್ಕೊಂಡು ಹೋಗೋಣ, ಅಲ್ಲೇ ಇದ್ದಾರಂತೆ, 1 ಕಿಲೋಮೀಟ್ರ್ ಒಳಗೆ ಇದ್ದಾರೆ ಅವರೂ. ಬನ್ನಿ ಹೋಗೋಣ. ಬರ್ತಾಯಿದ್ದೀರಾ? ಬನ್ನಿ ಮೇಲ್ಗಡೆ ಬರ್ತಾಯಿದ್ದೀರಾ? ಹ್ಞೂ ಓಕೆ.
Thank you.
ಅದು ಅಮೌಂಟ್ ಆಗಿದೆಯಾ sir online? Okay sir, thank you sir. ಇದು ಓಪನ್ ಆಗ್ತಾಯಿಲ್ಲ, ಈ ಅಂತ ಬರ್ತಾಯಿದೆ, ಇಂಟರ್ನೆಟ್ ಬರ್ತಾಯಿದೆ ಗುರು. ಕ್ಯಾಶ್ ಕಲೆಕ್ಟ್ ಅಂತ ತೋರಿಸ್ತಾ ಇದೆ ಇದರಲ್ಲಿ. ಇಂಟರ್ನೆಟ್ ಬೇರೆ ಸ್ಲೋ ಇದೆ. ಅಯ್ಯೋ, 50 ರೂಪಾಯಿ ಪೇ ಮಾಡಬೇಕು, ಆಲ್ರೆಡಿ ಪೇ ಆಗಿದೆ ಅಂತಿದ್ದಾರೆ. ಓಕೆ, ಪೇಮೆಂಟ್ ಮಾಡಿಲ್ಲ ಅವರು, ಹೋಗಿ ಮತ್ತೆ ಮಾಡಿಸ್ಕೊಬಂದೆ 53 ರೂಪಾಯಿ. ಶಿಲ್ಪ. ಓಕೆ, ಇದು ಬೈಕ್ ಡೈರೆಕ್ಟ್ ಆರ್ಡ್ರ್ ಬಂದುಬಿಟ್ಟಿದೆ, ಅದಕ್ಕೆ ಈ ಆರ್ಡ್ರನ್ನ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ನಾನು ಪಾರ್ಸಲ್ ಆರ್ಡ್ರು ಅಂತ ಅಂದ್ಕೊಂಡೆ ಕೆಂಪೇಗೌಡ ನಗರಕ್ಕೆ. ನೋಡಿ, ಅವರು ಕಸ್ಟಮರ್ಗೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದೆ, ಮಾಡಿಲ್ಲ ಅವರು, ಅದಕ್ಕೆ ನಾನೇ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ಪ್ಯಾಕೇಜ್ ಆರ್ಡ್ರ್ ಇದ್ದರೆ ಹೋಗ್ಬೋದು. ಮತ್ತು ಬೈಕ್ ಟ್ಯಾಕ್ಸಿ ಅಲ್ಲಿ ಹೋಗ್ಬಿಟ್ರೆ ಒಂದು ಸ್ವಲ್ಪ ಮೈಲೇಜು ಕಮ್ಮಿ ಬರ್ತಾಯಿದೆ. ಹಿಂದೆಗಡೆ ಒಂದು ಸ್ವಲ್ಪ ಕೂತ್ಕೊಂಡ್ರೆ ಮೈಲೇಜ್ ಕಮ್ಮಿ ಬರುತ್ತೆ. ನೋಡಿ, ಎಲ್ಲ ಬೈಕ್ ಟ್ಯಾಕ್ಸಿ ಆರ್ಡ್ರುಗಳೇ. ಓಕೆ, ಬನ್ನಿ ಇವಾಗ ಜಯನಗರಕ್ಕೆ ಹೋಗೋಣ. ಆನ್ the way ಯಾವ್ದಾದ್ರು ಪ್ಯಾಕೇಜ್ ಆರ್ಡ್ರ್ ಸಿಕ್ಕಿದ್ರೆ ಹಾಕೊಂಡು ಹೋಗೋಣ, ಇಲ್ಲಾಂದರೆ ಹಂಗೆ ಹೋಗೋಣ ಜೈ ಅಂತ ಅಷ್ಟೇ. ಜಯನಗರ 7 ಕಿಲೋಮೀಟ್ರ್ ಇದೆ ಗಾಂಧಿನಗರಿಂದನೇ.
ಸೇಮ್ ಇದರಲ್ಲಿ ₹120 ಕೊಡ್ತಾಯಿದ್ದಾನೆ ಕಮಿಷನ್ನು ಮತ್ತು GST ಎಲ್ಲ ಹೋಗಿ. ಮತ್ತು ಊಬರಲ್ಲಿ ನೋಡಿದ್ರಲ್ಲ 6.5 ಕಿಲೋಮೀಟ್ರಿಗೆ ₹112 ಕೊಟ್ಟಿದ್ದ, ಇದರಲ್ಲಿ ₹120 ಕೊಡ್ತಾಯಿದ್ದಾನೆ 7 ಕಿಲೋಮೀಟ್ರಿಗೆ. ಆಲ್ಮೋಸ್ಟ್ ಅಲ್ಲೂ ಸೇಮ್ ಬಂತು ಕಿಲೋಮೀಟ್ರಿಗೆ, ಅದರಲ್ಲೂ ಇದರಲ್ಲೂ ಸೇಮ್ ಬರ್ತಾಯಿದೆ. ಒಂದೊಂದು ಏರಿಯಾಗೆ ಒಂದೊಂದು ಥರ ಅರ್ನಿಂಗ್ಸ್ ಬರ್ತಾಯಿದೆ ಅಂತ ಅನ್ಕೋಬೋದು. ಇವಾಗ ನೋಡ್ಬೋದು ನೀವು 7 ಕಿಲೋಮೀಟ್ರಿಗೆ ₹120 ಕೊಡ್ತಾಯಿದ್ದಾನೆ ಅಂದರೆ ಕ್ಯಾಲ್ಸಿ ಮಾಡಿ ನೋಡೋಣ ಕಿಲೋಮೀಟ್ರಿಗೆ ಎಷ್ಟು ಬೀಳ್ತು ಅಂತ. 7 ಡಿವೈಡೆಡ್ ಬೈ 120 ರೂಪಾಯಿ, ಅಯ್ಯೋ 120 ಡಿವೈಡೆಡ್ ಬೈ 7 ನೋಡಿ, ಇದು ₹17 ಬರ್ತಾಯಿದೆ ಕಿಲೋಮೀಟ್ರಿಗೆ. ಈ ಥರ ಅದರಲ್ಲೂ ಇದರಲ್ಲೂ ಕಂಪೇರ್ ಮಾಡಿದ್ರೆ ಸೇಮ್ ಬರ್ತಾಯಿದೆ, ಒಂದು 10 ಪೈಸೆ ವ್ಯತ್ಯಾಸ ಅಷ್ಟೇ. ಇಷ್ಟು ಅರ್ನಿಂಗ್ಸ್ ಎರಡರಲ್ಲೂ ಸೇಮ್ ಟು ಸೇಮ್ ಇವತ್ತು ಅರ್ನಿಂಗ್ಸು. ಬನ್ನಿ ಇವಾಗ ಜಯನಗರ ಫಸ್ಟ್ ಬ್ಲ್ಯಾಕ್ಗೆ ಹೊರಡೋಣ. ಅರ್ಧ ಗಂಟೇಲಿ ರೀಚ್ ಆಗ್ಬೋದು ಜಯನಗರ ಫಸ್ಟ್ ಬ್ಲ್ಯಾಕ್ಗೆ. ಅಲ್ಲಿಂದ ಯಾವ್ದಾದ್ರು ಆರ್ಡ್ರು ಸಿಗುತ್ತಾ ನೋಡೋಣ, ಪ್ಯಾಕೇಜ್ ಆರ್ಡ್ರು ಇಲ್ಲಿ ಬರ್ತಾಯಿದೆ. ಪ್ಯಾಕೇಜ್ ಆರ್ಡ್ರುಗಳು ಬೇರೆ ಕಡೆಗೆ ಆರ್ಡ್ರು ಬರ್ತಾಯಿದೆ ಇದರಲ್ಲಿ ಊಬರಲ್ಲಿ, ಆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ. ಇವಾಗ ಜಯನಗರ ಬಸವನಗುಡಿ ಆ ಕಡೆಗೆ ಏನಾದ್ರು ಸಿಕ್ಕಿದ್ರೆ ಎತ್ಕೊಳ್ಳೋಣ. ಒಂದು ಆರ್ಡ್ರು ಬಂದಿತ್ತು, ಅದು ಬೈಕ್ ಡೈರೆಕ್ಟ್ ಆರ್ಡ್ರು ಬಂದಿತ್ತು, ನಾನು ನೋಡಿಲ್ಲ, ಹಂಗೆ ಎತ್ಕೊಬಿಟ್ಟೆ. ಎತ್ತಿದ ಮೇಲೆ ಗೊತ್ತಾಯಿತು ಅದು ಬೈಕ್ ಡೈರೆಕ್ಟ್ ಆರ್ಡ್ರು, ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಟ್ಟೆ ಅದನ್ನು. ಒಂದು ಸ್ವಲ್ಪ ಬೈಕ್ ಟ್ಯಾಕ್ಸಿ ಆರ್ಡ್ರುಗಳಲ್ಲಿ ಮೈಲೇಜು ಕೊಡಲ್ಲ, ಹಿಂದೆಗಡೆ ಕೊಂಡ್ಸ್ಕೊಂಡು ಹೋಗೋದು ದೊಡ್ಡದಲ್ಲ, ರೇಂಜ್ ಬರೋಲ್ಲ ಇದರಲ್ಲಿ. ಮತ್ತು ಹಿಂದೆಗಡೆ ಕೂತಿರ್ತಾರಲ್ಲ ಒಂದು 60-70 kg range ಕೂಡ ಕಮ್ಮಿ ಆಗೋಗುತ್ತೆ ಬ್ಯಾಟ್ರಿದು ಬೇಗ.
15 minutes later.
ಊಬರಲ್ಲಿ ಒಂದು ಆರ್ಡ್ರು ಸಿಕ್ತು ಗುರು, ಹಲ್ಸೂರು ಗೇಟಿಂದ ಜಯನಗರ 4th ಬ್ಲಾಕ್ಗೆ. ಕಾರ್ಪೊರೇಷನ್ ಸಿಗ್ನಲ್ ಹತ್ರ ಇದ್ದೆ, ಅಲ್ಲಿಂದ ಸಿಕ್ತು. ಇವಾಗ ಹೋಗಿ ಪಿಕಪ್ ಮಾಡ್ಕೊಳ್ಳೋದಷ್ಟೇ. ₹100 ಆರ್ಡ್ರದು. ಜಯನಗರ ಫಸ್ಟ್ ಬ್ಲಾಕ್ ಕೊಟ್ಬಿಟ್ಟು 4th block ಹೋಗ್ಬೋದು ಆರಾಮಾಗಿ. ಅಲ್ಲಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ ಡಿಸ್ಟೆನ್ಸು. ಅದಕ್ಕೋಸ್ಕರ ಎಕ್ಸೆಪ್ಟ್ ಮಾಡಿಕೊಂಡೆ. ಆದರೆ ಇಲ್ಲಿ ಇದ್ರೊಳಗಡೆ ಹೋಗೋದೇ ಒಂದು ಸ್ವಲ್ಪ ಭಯ ಗುರು. ಏನಂದರೆ ಫುಲ್ ಟ್ರಾಫಿಕ್ಕು, ನೀವೇ ನೋಡಿರ್ತೀರಲ್ಲ ಇಲ್ಲಿ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ. ಹಲ್ಸೂರು ಗೇಟಿಂದ ಒಳಗಡೆ ಅಂತ ತೋರಿಸ್ತು. ನಾನು ಬಂದಿದ್ದೀನಿ ಶಾರದಾ ಥಿಯೇಟ್ರ್ ಹತ್ರ. ಇವರು ಶಾರದಾ ಥಿಯೇಟ್ರ್ ಅಂತಲೇ ಹಾಕಿದ್ದಾರೆ, ಶಾರದಾ ಟ್ಯಾಕೀಸ್ ಕಾಂಪ್ಲೆಕ್ಸ್. ಇದು ಶಾರದಾ ಟ್ಯಾಕೀಸ್, ಇದು ಕಾಂಪ್ಲೆಕ್ಸ್ ಯಾವುದು ಅದೇ ಇರಬೇಕು. ಓಕೆ, ಕಾಲ್ ಮಾಡೋಣ ಕಸ್ಟಮರ್ಗೆ. ಫೋರ್ತ್ ಬ್ಲ್ಯಾಕ್ಗೆ
बुकिंग नाम क्या है?
ಪ್ರವೀಣ್,
परवीन।
ಇದು ದೋ ನಾಮೆ ಚೆಕ್ಕರು
एक minute, Tanjeer, okay.
Tanjeer. Okay,
Like
confirm pickup.
ಪೇಮೆಂಟ್ ಅಲ್ಲೇ ಮಾಡ್ತಾರಾ? ಓಕೆ. ಓ, ಇದು ಪ್ರಿಂಟಿಂಗ್ ಇಂಕ್ ಇದು. ಓಕೆ, ಫಸ್ಟ್ ಸಿಗೋದು ನಮಗೆ ಫಸ್ಟ್ ಬ್ಲ್ಯಾಕು, ಆಮೇಲೆ ಫೋರ್ತ್ ಬ್ಲ್ಯಾಕ್ ಹೋಗೋಣ. ಇವಾಗ ಡ್ರಾಪ್ ಲೊಕೇಶನ್ಗೆ ಹೋದ್ಮೇಲೆ ಸಿಗ್ತೀನಿ ನಿಮಗೆ. ಇದನ್ನು ಸೇಫ್ಟಿಯಾಗಿ ಇಕ್ಬಿಡೋಣ. ಪ್ರಿಂಟಿಂಗು ಇಂಕ್ಗಳೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಇವೆಲ್ಲ ಸೇಫ್ಟಿಯಾಗಿ ತೊಗೊಂಡೋಗ್ಬಿಡ್ಬೇಕು. ಓಕೆ
15 minutes later.
Okay, Jayanagar first block ಬಂದೆ, ಇದು ಡ್ರಾಪ್ ಮಾಡಿಬಿಡೋಣ. ವಿಜಯ ಕರ್ನಾಟಕ ಆಫೀಸ್ ಅಂತೆ, ಫೋರ್ತ್ ಫ್ಲೋರ್ಗೆ ಬನ್ನಿ ಅಂತ ಹೇಳಿದ್ರು. ಬೆಂಗಳೂರು ಮಿರರ್ ವಿಜಯ ಕರ್ನಾಟಕ. ಎಲ್ಲೋಗ್ಬೇಕು ಫೋರ್ತ್ ಫ್ಲೋರ್ಗೆ? RR gold. Okay, fourth ಫ್ಲೋರ್ಗೆ ಎಲ್ಲೋಗ್ಬೇಕು? ಹಿಂದೆಯಿಂದ ಹೋಗ್ಬೇಕೇನೋ. ಬನ್ನಿ ಇವಾಗ ಡ್ರಾಪ್ ಮಾಡಿಬಿಡೋಣ. ಸರ್ ವಿನಯ್ ಸರ್ 142 ಸ್ಕ್ಯಾನರ್.
ಕ್ಯಾಮ್ರಾ ಎಲ್ಲ ಇಟ್ಕೋಬೇಕಾ?
ಕ್ಯಾಮ್ರಾ ಬೇಕು ಫ್ಲ್ಯಾಗ್ ಮಾಡೋಕ್ಕೆ ಯೂಟ್ಯೂಬ್ಗೆ. ಕ್ಯಾಮ್ರಾ ಇದ್ದರೆ ನಮಗೂ ಸೇಫ್ಟಿ ಬಿಡಿ. ಹಾಂ, ನೆಟ್ವರ್ಕ್ ಕಮ್ಮಿ ಇದೆ ಇಲ್ಲಿ. ಓಕೆ, ಪೇಮೆಂಟ್ ಅವರೇ ಮಾಡ್ತಾರಾ ಸರ್? ಒಂದು ನಿಮಿಷ, ಅವ್ರ ನಂಬರ್ ಇದ್ರಲ್ಲಿ ಸಿಗಲ್ಲ ಸರ್, ಅದಕ್ಕೆ. ಇದು ಇವ್ರ ಹೆಸರು ಪ್ರವೀಣ್ ಅಂತ ಅಲ್ವಾ?
ಪ್ರವೀಣ್.
ಓಕೆ ಓಕೆ, ನಂಬರ್ ಹೇಳಿ ಸರ್, ಅವ್ರಿಗೆ ಫೋನ್ ಮಾಡ್ತೀನಿ ನಾನು. ಓಕೆ, ಮಾತಾಡ್ತೀರಾ ಅವ್ರ ಹತ್ರ? ಒಂದು ನಿಮಿಷ ಇರಿ ಸರ್, ಅವ್ರು ನಿಮ್ಮ ಹುಡುಗ ಮಾತಾಡ್ತಾರೆ ಇಲ್ಲಿ, ಮಾತಾಡಿ. ಆರ್ಡ್ರಿಗೆ 90 ರೂಪಾಯಿ ಕೊಟ್ಟಿದ್ದಾರೆ, ಪ್ರಮೋಷನ್ನು ಬಂದು 10 ರೂಪಾಯಿ ಕೊಟ್ಟಿದ್ದಾರೆ. ಟೋಟಲ್ 100 ರೂಪಾಯಿ ಆಯಿತು ಈ ಆರ್ಡ್ರಿಗೆ. 90 ರೂಪಾಯಿ ಇವಾಗ ಫೋನ್ಪೇ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು. ಓಕೆ, ಫೋನ್ಪೇ ಮಾಡಲಿ ಅವರು. ಇವಾಗ ನೆಕ್ಸ್ಟ್ ಆರ್ಡ್ರು ನಮ್ಮದು ಶಾಸ್ತ್ರಿ ನಗರ್ ಬನಶಂಕರಿ ಹತ್ರ ಹೋಗ್ಬೇಕು ಅಂದರೆ ಇಲ್ಲೇ 1.5 ಕಿಲೋಮೀಟ್ರದ್ದು ಡಿಸ್ಟೆನ್ಸಲ್ಲಿದೆ. ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ನಾನು ಹೇಳಿದ್ನಲ್ಲ ಕರೆಕ್ಟಾಗಿ 1.5 ಕಿಲೋಮೀಟ್ರು. ಇಲ್ಲಿಂದ ಪಿಕಪ್ ಮಾಡಿ ಚಾಮರಾಜಪೇಟೆಗೆ ಡ್ರಾಪ್ ಇದೆ, ಹೋಗೋಣ ಬನ್ನಿ. ಇವತ್ತಿನ ಅರ್ನಿಂಗ್ಸು ಕ್ವಿಕ್ಕಾಗಿ ಆಯಿತು. ಈ ಥರ ಯಾವಾಗಲೂ ಸಿಗಲ್ಲ, ಸಿಕ್ಕಿದ್ರೆ ನಾವು ಬಿಡಲ್ಲ ಆ ಥರ. ಓಕೆ, ಹೋಗೋಣ ಬನ್ನಿ. ಪಿಕಪ್ ಲೊಕೇಶನ್ಗೆ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ.
ಓಕೆ, ಪಾರ್ಸಲ್ ಕಲೆಕ್ಟ್ ಮಾಡಿಕೊಂಡೆ ಚಾಮರಾಜಪೇಟೆದು. ಇದೊಂದು ಚಿಕ್ಕ ಪಾರ್ಸಲ್ ಇದೆ. ಇದು ಸ್ಟಾರ್ಟ್ ಮಾಡೋಣ ಟ್ರಿಪ್ನ. ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಗೋಪ್ರೋದಲ್ಲಿ 4% ಚಾರ್ಜಿಂಗ್ ಇದೆ. ಈ ಆರ್ಡ್ರಿಗೆ 92 ರೂಪಾಯಿ ಅಂದರೆ ಇದರಲ್ಲಿ ಕಮಿಷನ್ ಎಲ್ಲ ಕಟ್ಟಾಗಿ ನಮಗೆ 80 ರೂಪಾಯಿ ಸಿಗುತ್ತೆ ಅಂದ್ಕೊಳ್ಳಿ. 120 ಪ್ಲಸ್ 80 200 ರೂಪಾಯಿ ಪೋರ್ಟರಲ್ಲಿ ಅರ್ನಿಂಗ್ಸು. ಪ್ಲಸ್ಸು ಊಬರಲ್ಲಿ ಇವತ್ತಿನ ಅರ್ನಿಂಗ್ಸ್ ಬಂದು 272 ರೂಪಾಯಿ. ಟೋಟಲ್ ಇವತ್ತಿನ ಅರ್ನಿಂಗ್ಸ್ ಬಂದು ಬರೀ 2 ಅವರ್ಸಲ್ಲಿ ಎಷ್ಟಾಗಿದೆ, 2.5 ಅವರಲ್ಲಿ, ಇನ್ನೂ ಡ್ರಾಪ್ ಮಾಡುವಷ್ಟರಲ್ಲಿ 2.5 ಅವರ್ ಆಗುತ್ತೆ. 272 ಪ್ಲಸ್ಸು ಎಷ್ಟು 80ಅಲ್ಲ, 200, 200, 472 ರೂಪಾಯಿ ಇವತ್ತಿನ ಅರ್ನಿಂಗ್ಸು. ಕೇವಲ 2.5 ಅವರಲ್ಲಿ ಅರ್ನಿಂಗ್ಸ್ ಮಾಡಿದ್ದೀನಿ ಪೋರ್ಟರು ಮತ್ತು ಊಬರಲ್ಲಿ. ಇಷ್ಟು ಜಲ್ದಿ ಅರ್ನಿಂಗ್ಸ್ ಆಗಿದೆ. ಇದೊಂದು ಡ್ರಾಪ್ ಮಾಡಿಬಿಟ್ರೆ 2.5 ಅವರ್ ಆಗುತ್ತೆ ಕರೆಕ್ಟಾಗಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಎಲ್ಲರಿಗೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಚಾಮರಾಜಪೇಟೆ ಇಲ್ಲಿಂದ ಕರೆಕ್ಟಾಗಿ ಒಂದು 4 ಕಿಲೋಮೀಟ್ರ್ ಇರ್ಬೋದು, 4.5 ಕಿಲೋಮೀಟ್ರ್ ಇದೆ. 4 ಕಿಲೋಮೀಟ್ರ್ ಡ್ರಾಪ್ ಮಾಡಿಬಿಟ್ಟು ಇವತ್ತಿನ ಅರ್ನಿಂಗ್ಸ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇವತ್ತು ಕ್ವಿಕ್ಕಾಗಿದ್ದು ಇವತ್ತೇ ಫಸ್ಟು ಗುರು, ಕಮ್ಮಿ ಕಿಲೋಮೀಟ್ರಲ್ಲಿ.
It's not a game. It's a rich thing.